ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಿಮ್ಮ ಎಲ್ಲರ ಅಚ್ಚುಮೆಚ್ಚಿನ ಚಾನಲ್ ನಂಬರ್ ಒನ್ ಚಾನಲ್, ಇದನ್ನು ಆಯ್ಕೆ ನೀವು ಮಾಡ್ಕೊಂಡಿದ್ದೀರಾ. ನಾವು ಒಳ್ಳೊಳ್ಳೆ ಸುದ್ದಿ ಬಿತ್ತರಿಸ್ತಾ ಇದ್ದೀವಿ, ಅದನ್ನು ನೀವು ತುಂಬ ಖುಷಿಯಿಂದ ನೋಡ್ತಾ ಇದ್ದೀರಾ. ಅದು ನಮಗೂ ಶಕ್ತಿ, ನಿಮಗೂ ಒಂದು ವೀಕ್ಷಣೆ ಮಾಡುವಂಥದ್ದು ಒಂದು ಒಳ್ಳೊಳ್ಳೆ ಸುದ್ದಿ ಕೊಡ್ತಾ ಇದ್ದೀನಿ ವೀಕ್ಷಕರೇ. ರಾಜಕಾರಣ, ಕರ್ನಾಟಕ ರಾಜ್ಯ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷ ಕಾರ್ಯಾಧ್ಯಕ್ಷರಾಗಿ ಡಿ ಕೆ ಶಿವಕುಮಾರ್ ಮತ್ತು ಕಾರ್ಯಾಧ್ಯಕ್ಷರಾಗಿ ಸತೀಶ್ ಜಾರಕಿಹೊಳಿ ಅವರು ಬೆಳಗಾವಿಗೆ ಬಂದಾಗ ನೋಡಿ, ಯಾವುದೇ ವೈಮನಸ್ಸು, ಯಾವುದೇ ಹೃದಯದಲ್ಲಿ ಯಾವುದೇ ತಪ್ಪು ಕಲ್ಪನೆಗಳನ್ನು ಇಟ್ಟುಕೊಳ್ಳಲ್ಲದೆ ಒಂದು ಶಿಸ್ತಿನ ಸಿಪಾಯಿಯಂತೆ ಬೆಳಗಾವಿ ಗ್ರಾಮೀಣ ಶಾಸಕಿ ಲಕ್ಷ್ಮೀ ಹೆಬ್ಬಾಳ್ಕರ್ ಸತೀಶ್ ಜಾರಕಿಹೊಳಿ ಅವರನ್ನು ತುಂಬು ಹೃದಯದಿಂದ ಶಾಲು ಮತ್ತು ಹೂಮಾಲೆ ಹಾಕಿ ಸ್ವಾಗತಿಸಿ ಕೈ ಮುಗಿದು ನಿಂತಿರುವ ದೃಶ್ಯ ತಾವು ನಮ್ಮ ನಂಬರ್ ಒನ್ ಚಾನಲ್ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಯಾಕಂದರೆ ನೋಡಿ, ನಾವು ನಿಜಕ್ಕೂ ಮೆಚ್ಕೋಬೇಕು, ರಾಜಕಾರಣ ನಿಂತು ನೀರಲ್ಲ, ಯಾವಾಗ ಹರಿಯುತ್ತೆ ಯಾವಾಗ ನಿಲ್ಲುತ್ತೆ ಗೊತ್ತಿಲ್ಲ. ಆದರೆ ರಾಜಕಾರಣದಲ್ಲಿ ಯಾರೂ ಶತ್ರು ಇಲ್ಲ, ಎಲ್ಲರೂ ಮಿತ್ರರೇ. ರಾಷ್ಟ್ರೀಯ ಒಂದು ಸಮುದ್ರದಂತೆ ಇರುವ ಕಾಂಗ್ರೆಸ್ ಪಕ್ಷದ ನಾನೊಬ್ಬಳು ಶಿಸ್ತಿನ ಸಿಪಾಯಿಯಾಗಿ ಬೆಳಗಾವಿ ಜಿಲ್ಲೆಗೆ ಆಗಮನ ಆದಂಥ ಸತೀಶ್ ಜಾರಕಿಹೊಳಿಯವರನ್ನು ಅವರ ನಿವಾಸಕ್ಕೆ ಹೋಗಿ ಒಂದು ಸತ್ಕಾರ ಮಾಡಿದ್ದು ವಿಶೇಷ ಅನಿಸುತ್ತದೆ ವೀಕ್ಷಕರೇ. ನೋಡಿ, ರಾ ಲಕ್ಷ್ಮೀ ಹೆಬ್ಬಾಳ್ಕರನ್ನು ನಾವು ಯಾವಾಗಲೂ ಮೆಚ್ಕೋಬೇಕಾಗತ್ತೆ. ಯಾವುದೇ ಒಂದು ಪಕ್ಷ ದಲ್ಲಿ ಏನೋ ಒಂದು ವೈಮನಸ್ಸು ಬರುತ್ತೆ, ಯಾವುದೋ ಒಂದು ಅಧಿಕಾರಕ್ಕಾಗಿ ಬರುತ್ತೆ, ಮುಂದೆ ಹೋಗೋಗೋಸ್ಕರ ಬರುತ್ತೆ, ಹುದ್ದೆಗಾಗಿ ಬರುತ್ತೆ, ಬೆಳವಣಿಗೆಗೋಸ್ಕರ ಬರುತ್ತೆ, ಯಾವುದೋ ಒಂದು ವ್ಯವಹಾರದಲ್ಲಿಯೂ ಬರುತ್ತೆ. ಇದು ರಾಜಕಾರಣ, ರಾಜಕಾರಣದಲ್ಲಿ ಇರೋದೇ ಹಾಗೆ. ಆದರೆ ಅದನ್ನು ಎಲ್ಲ ಬದಿಗೊತ್ತಿ ತುಂಬ ಹೃದಯದಿಂದ ಸ್ವಾಗತಿಸಿದ್ದು ಸತೀಶ್ ಅವ್ರನ್ನು ಮೆಚ್ಕೋಬೇಕು, ಅದೇ ರೀತಿ ಲಕ್ಷ್ಮೀ ಹೆಬ್ಬಾಳ್ಕರ್ನು ಮೆಚ್ಕೋಬೇಕು. ಬೆಳಗಾವಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಗಟ್ಟಿ ನೆಲ ಮಾಡಲಿಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸತೀಶ್ ಅವರಿಗೆ ಸಾಥ್ ಕೊಟ್ಟಿದ್ದು ನಿಜಕ್ಕೂ ಮೆಚ್ಚುವಂಥದ್ದು. ಹದಿನೆಂಟು ಕ್ಷೇತ್ರದಲ್ಲಿ ಇವರು ಇಬ್ಬರೂ ಕೂಡಿ ಒಂದು ಒಳ್ಳೆಯ ಸ್ಥಾನಮಾನಗಳನ್ನು ಬೆಳಗಾವಿ ಜಿಲ್ಲೆಯಲ್ಲಿ ಕಲ್ಪಿಸಿ ಕೊಡುತ್ತಾರಂತ ಕಾರ್ಯಕರ್ತರು ಹರ್ಷೋದ್ಗಾರಗಳೊಂದಿಗೆ, ಪಟಾಕ್ಷಿ ಸಿಹಿಮದ್ದುಗಳೊಂದಿಗೆ ವಿನಿಮಯ ಮಾಡ್ಕೊಳ್ತಾ ಇದ್ದಾರೆ. ಆ ಕಾರ್ಯಕರ್ತರ ಬಲ ಈಗ ತುಂಬಿ ಹರಿತಾ ಇದೆ. ಇವರಿಬ್ಬರು ಬೆಳಗಾವಿ ಜಿಲ್ಲೆಯ ಪ್ರಮುಖ ನಾಯಕರಾಗಿ ಹೊರಹೊಮ್ತಾ ಇದ್ದಾರೆ. ಇವರು ಎಲ್ಲರೂ ಪ್ರಚಾರಕ್ಕೆ ಹೋದರೆ ಲಕ್ಷೋಪಲಕ್ಷ ಜನ ತಂಡ ಸೇರುತ್ತೆ. ನಮಗೆ ಈಗ ತುಂಬ ಬಿಗ್ ಟಾನಿಕ್ ಸಿಗ್ತಾ ಇದೆ ಅಂತ ನಮಗೆ ಹೆಸರು ಹೇಳಲಿಚ್ಛಿಸದ ಕೆಲವು ಕಾರ್ಯಕರ್ತರು ನಮಗೆ ದೂರವಾಣಿ ಮುಖಾಂತರ ಹೇಳಿದ್ದು ಸಹಿತ ನಾವು ಕೇಳಬಹುದು ವೀಕ್ಷಕರೇ. ಯಾಕೆಂದರೆ ಕಾರ್ಯಕರ್ತರ ಬಲದಿಂದಲೇ ನಾಯಕರಾಗಿದ್ದು. ಇವತ್ತು ನಾಯಕರಾಗಬೇಕಾದ್ರೆ ಕಾರ್ಯಕರ್ತರೇ ಭದ್ರ ಬುನಾದಿ. ಅವರಿಗೆ ಪ್ರತಿಯೊಂದು ವಿಟಮಿನ್ ಪೌಷ್ಟಿಕ ಹಾಕುವವರೇ ಕಾರ್ಯಕರ್ತರು. ಈ ನಾಯಕರು ದೊಡ್ಡವರಾದ ಮೇಲೆ ಕಾರ್ಯಕರ್ತರನ್ನ ಮರ್ತಾರೆ ಏನಾಗತ್ತೆ ಹೇಳಿ ನೋಡೋಣ. ಆ ನಾಯಕ ಅಧೋಗತಿಗೆ ಇಳಿದು ಬಿಟ್ಟು ನಾಶ ಆಗೋ ಕಾಲ ಬರುತ್ತೆ. ಆದರೆ ಸತೀಶ್ ಸಂಘಟನಾ ಚತುರ, ಲಕ್ಷ್ಮೀ ಹೆಬ್ಬಾಳ್ಕರ್ ರಾಜ್ಯಾದ್ಯಂತ ಮಹಿಳೆಯರನ್ನ ಸಂಘಟನೆ ಮಾಡುವಂಥ ಚತುರ ಇದ್ದಾಳೆ. ಇವರಿಬ್ಬರು ಕೂಡಿ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ, ಈಶ್ವರ್ ಖಂಡ್ರೆ ನೇತೃತ್ವದಲ್ಲಿ, ಅಲ್ಪಸಂಖ್ಯಾತ ನಾಯಕನಾದಂಥ ಸಲೀಂ ಅಹಮದ್ ನೇತೃತ್ವದಲ್ಲಿ ಹಿರಿಯ ಲಕ್ಷ್ಮಿ ಮಲ್ಲಿಕಾರ್ಜುನ್ ಖರ್ಗೆ, ಆರ್ ವಿ ದೇಶಪಾಂಡೆ ಇದ್ದಾರೆ, ಎಚ್ ಕೆ ಪಾಟೀಲ್ ಇದ್ದಾರೆ, ಮುನಿಯಪ್ಪ ಇದ್ದಾರೆ, ಅನೇಕ ಘಟಾನುಘಟಿ ಕಾಂಗ್ರೆಸ್ ನಾಯಕರಿದ್ದಾರೆ. ಇವರೆಲ್ಲರ ನೇತೃತ್ವದಲ್ಲಿ ಇದು ಯಾವ ರೀತಿ ಮುನ್ನುಗ್ಗುತ್ತೆ, ಇನ್ನು ಮೂರು ವರ್ಷ ಅವಕಾಶ ಇದೆ, ಕಾಂಗ್ರೆಸ್ ಯಾವ ದಾಪುಗಾಲು ಆಗುತ್ತೆ ನಿರೀಕ್ಷಿಸಿ ವೀಕ್ಷಕರೇ. ಈ ಸುದ್ದಿ ಜೊತೆಗೆ ನೋಡಿ, ಕಬ್ಬೂರ್ ಗ್ರಾಮದಲ್ಲಿ ಇದೆಂಥ ಹೋಳಿಯಪ್ಪ, ಮುನವಳ್ಳಿ ಸೌದತ್ತಿ ಆನಂದ್ ಮಾಮನಿಯವರ ಕ್ಷೇತ್ರದಲ್ಲಿ ಎಂಥ ಹರ್ಷ ಉಲ್ಲಾಸದ ವಿಜೃಂಭಣೆಯ ಹೋಳಿ ಹಬ್ಬ ಆಚರಣೆ ಮಾಡಿದ್ದಾರೆ ನೋಡಿ. ಎಲ್ಲರೂ ಯಾವುದೇ ಜಾತಿ ಭೇದ ಮರೆತು ಬಣ್ಣ ಬಣ್ಣ ಎರಚಾಡಿದ್ದಾರೆ. ಎಷ್ಟೊಂದು ಖುಷಿಯಿಂದ, ಎಷ್ಟೊಂದು ನಗುಮುಖದಿಂದ, ಎಲ್ಲರೂ ಒಂದು ಹುರುಪು ಉಲ್ಲಾಸದಿಂದ ಸಿಹಿ ಹಂಚಿಕೆಯೊಂದಿಗೆ ಭಾವೈಕ್ಯತೆ ಮೆರೆದಿದ್ದಾರೆ. ಈ ಹೋಳಿ ಹಬ್ಬ, ಪ್ರತಿಯೊಂದು ಹಬ್ಬಗಳು ಇದೇ ರೀತಿ ಭಾವೈಕ್ಯತೆ ಮೆರೆಯಲಿಕ್ಕೆ ಮುನವಳ್ಳಿ ಮತ್ತು ಚಿಕ್ಕೋಡಿ ತಾಲೂಕಿನ ಕಬ್ಬೂರ್ ಗ್ರಾಮದ ಜನರು, ಯುವಕರು ಸಾಕ್ಷಿಯಾಗಿದ್ದು, ತಾವು ನಮ್ಮ ಸಂಪೂರ್ಣ ಕಂಪ್ಲೀಟ್ ದೃಶ್ಯವನ್ನು ನಮ್ಮ ನಂಬರ್ ಒನ್ ಚಾನಲ್ದಲ್ಲಿ ನೋಡ್ಬೋದು ವೀಕ್ಷಕರೇ. ಮತ್ತು ಕೆಲವೇ ಕ್ಷಣಗಳಲ್ಲಿ ಮತ್ತೊಂದು ಸುದ್ದಿಯೊಂದಿಗೆ ತೊಗೊಂಬರ್ತೇನೆ. ನೀವು ಫೇಸ್ಬುಕ್ ಫಾಲೋ ಮಾಡಬೇಕು ವೀಕ್ಷಕರೇ. ಫೇಸ್ಬುಕ್ ಫಾಲೋ ಮಾಡಿದರೆ ತಕ್ಷಣ ನಿಮಗೆ ಸಿಗುತ್ತೆ ನಮ್ಮ ಸುದ್ದಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ದಯವಿಟ್ಟು ವೀಕ್ಷಕರೇ. ಫೇಸ್ಬುಕ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಯಾಕೆಂದರೆ ಬಿಸಿ ಬಿಸಿ ಸುದ್ದಿ ಇನ್ನು ಒಳ್ಳೊಳ್ಳೆ ವಿಸ್ತಾರದೊಂದಿಗೆ ಮತ್ತೆ ನಾಳೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.